Hallelujah, praise the Lord. ಈ ದಿನ ದೇವರ ಧ್ಯಾನಕ್ಕಾಗಿ ತೆಗೆದುಕೊಂಡಂಥ ದೇವರ ವಚನಗಳು ಯೆಶಾಯ 61:7, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಹಾಲೆಲೂಯ. ಸೋತೋಗಿದ್ದೀರಾ? ಜೀವನದಲ್ಲಿ ಕಷ್ಟಪಡ್ತಾ ಇದ್ದೀರಾ? ನನಗೆ ಯಾರು ಇಲ್ಲ ಅನ್ಕೊತಾ ಇದ್ದೀರಾ? ನನ್ನ ಜೀವನ ಇಷ್ಟೇ ಅನ್ಕೊತಾ ಇದ್ದೀರಾ? ಇಲ್ಲ ನನ್ನ ಕೈಲಿ ಏನು ಸಾಧನೆ ಮಾಡೋಕ್ಕಾಗಲ್ಲ ಅನ್ಕೊತಾ ಇದ್ದೀರಾ? ಖಂಡಿತವಾಗ್ಲೂ ನಿಮ್ಮನ್ನು ನೋಡಿ ದೇವರು ಹೇಳ್ತಾ ಇದ್ದಾರೆ, ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಉದಯಿಸಿದೆ. ಹೌದು ಪ್ರಿಯರೇ, ಚಿಂತೆ ಮಾಡಬೇಡ್ರಿ. ದೇವರ ಬೆಳಕು ನಮ್ಮ ಮೇಲೆ ಬರುವಾಗ, ಆತನ ಕೃಪೆಯು ನಮ್ಮ ಮೇಲೆ ಬರುವಾಗ, ಆತನ ದಯೆಯು ನಮ್ಮ ಮೇಲೆ ಬರುವಾಗ ಇರುವಂಥ ಪರಿಸ್ಥಿತಿಗಳು ಬದಲಾಗುತ್ತದೆ. ದೇವರ ಯಾರನ್ನು ಅತಿ ಹೆಚ್ಚಾಗಿ ಪ್ರೀತಿಸುತ್ತಾರೋ ಅವರನ್ನು ಗದರಿಸುವಂಥವರಾಗಿದ್ದಾರೆ ಪ್ರಿಯರೇ. ಆದರೆ ಇಷ್ಟು ದಿನ ನೀವು ಕಷ್ಟಗಳನ್ನ ನೋಡಿರ್ಬೋದು, ದುಃಖಗಳನ್ನ ನೋಡಿರ್ಬೋದು. ಆದರೆ ದೇವರು ಈ ದಿನ ನಿಮಗೆ ಹೇಳ್ತಾ ಇದ್ದಾರೆ, ಏಳು, ಪ್ರಕಾಶಿಸು, ನಿನ್ನ ಮೇಲೆ ಬೆಳಕು ಬಂತು. ಹೌದು, ನಂಬಿ ಇದನ್ನು. ಖಂಡಿತವಾಗ್ಲೂ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ದೇವರ ಪ್ರಕಾಶವು ಬೆಳಕು ಬಂತು. ನಾವು ನಮ್ಮಲ್ಲಿ ಯೆಹೋವನ ತೇಜಸ್ಸು ಕಾಣಲ್ಪಡುತ್ತದೆ. ಆ ತೇಜಸ್ಸು ಅನೇಕರಿಗೆ ಕಾಣಲ್ಪಡುತ್ತದಂತೆ. ನಿಮ್ಮ ಮೇಲೆ ಬರುವಂಥ ಆ ಬೆಳಕು ಅನೇಕರಿಗೆ ಅಂದರೆ ಯಾವ ರೀತಿ ಅಂದರೆ, ನೀವು ಆಶೀರ್ವಾದವಾಗಿ ನಿಮಗಿರುವಂಥ ಈಗಿನ ಪರಿಸ್ಥಿತಿಗಳು ಬದಲಾಗುತ್ತದಲ್ಲ, ಆವಾಗ ಅವರೆಲ್ಲ ನೋಡುವಾಗ ಆಶ್ಚರ್ಯವಾಗಿ ನೋಡ್ತಾರಂತೆ. ಖಂಡಿತವಾಗ್ಲೂ ಇದನ್ನು ಯಾರೆಲ್ಲ ನೀವು ನಂಬಿ ಆಮೇನೆಂದು ರಿಸೀವ್ ಮಾಡ್ಕೊತೀರೋ, ಖಂಡಿತವಾಗ್ಲೂ ಈ ವಾಗ್ದಾನಗಳು ನಿಮಗೂ ನಿಮ್ಮ ಕುಟುಂಬಕ್ಕೂ ಆಶೀರ್ವಾದವಾಗಿರಲಿ. ಆಮೇನ್. God bless you.